ಲಸತು ಶ್ರೀಮದಾನಂದತೀರ್ಥೇಂದುರ್ನೋ ಹೃದಂಬರೆ. ಯದ್ವಚಶ್ಚಂದ್ರಿಕಾ ಸ್ವಾಂತ ಸಂತಾಪಂ ವಿನಿಕೃತತಿ. ಪದವಾಕ್ಯ ಪ್ರಮಾಣಜ್ಞಾನ್ ಪ್ರತಿವಾದಿಮದಚ್ಛಿದಃ. ಪ್ರಣಮ್ಯ ಶಿರಸಾ ಗುರೂನ್ ಪ್ರಣಿಪತ್ಯ ವ್ಯಾಕರಿಷ್ಯೆ ವಿಷ್ಣುತತ್ವವಿನಿರ್ಣಯಂ. ಸದಾಗಮೈಕವಿಜ್ಞೇಯಂ ಸಮತೀತಕ್ಷರಾಕ್ಷರಂ. ನಾರಾಯಣಂ ಸದಾ ವಂದೇ ನಿರ್ದೋಷಾಶೇಷಸದ್ಗುಣಂ. ವಿಶೇಷಣಾನಿ ಯಾನೀಹ ಕಥಿತಾನಿ ಸದುಕ್ತಿಭಿಃ ಸಾಧಯಿಷ್ಯಾಮಿ ತಾನ್ನೇವ ಕ್ರಮಾತ್ ಸಜ್ಜನ ಸಂವಿದೆ. ನಿನ್ನೆ ಪಾಠ ಮಾಡುವಾಗ, ನಿನ್ನೆ ಆಗಲಿಲ್ಲ, ಮೊನ್ನೆ ಮಾಡ್ತಾ ಇದ್ದದ್ದಲ್ವಾ, ಸಾಕ್ಷಿ ಅದು ಯಾವಾಗಲೂ ಗ್ರಹಣ ಮಾಡೋದು ಜ್ಞಾನವನ್ನ, ಯಾವುದೇ ಥರದ ಮಾನಸಾಪರಾಧಗಳು ಇಲ್ದಿದ್ದಾಗ ಅದು ಜ್ಞಾನದ ಪ್ರಾಮಾಣ್ಯವನ್ನು ಕೂಡ ಗ್ರಹಿಸ್ತದೆ ಅಂತ ಹೇಳಿದರು. ಹಾಗಾಗಿ ಸ್ವತಃ ಪ್ರಾಮಾಣ್ಯ ಅಂದರೆ ಅದೇ ಅಭಿಪ್ರಾಯ, ಅದನ್ನು ಯೋಚನೆ ಮಾಡಿ ನಾವು ಚಿಂತನೆ ಮಾಡಬೇಕು ಅಂತ ತಿಳಿಸಿದರು. ನಚ ಉಕ್ತಯುಕ್ತ್ಯಧೀನತ್ವಂ ಪ್ರಾಮಾಣ್ಯಸ್ಯ ಬುದ್ಧಿದೋಷ ನಿರಾಸ ಮಾತ್ರ ಕಾರಣತ್ವಾದ್ ಯುಕ್ತ್ಯಾದೀನ ಯುಕ್ತೀನಾಂ ಅದುಷ್ಟಬುದ್ಧೀನಾಂ ಸ್ವತಃ ಏವ ಸಿದ್ಧತ್ವಾಚ್ಚ ಪ್ರಾಮಾಣ್ಯಸ್ಯ. ಇಲ್ಲಿ ಉದಯನರು ಹೇಳುವ ಅಭಿಪ್ರಾಯ ಏನು ಅನ್ನೋದನ್ನ ನಾವು ವಿಮರ್ಶೆ ಮಾಡಬೇಕು. ಏತೇನೈವ ಏತದಪಿ ನಿರಸ್ತಂ, ಇದೇ ಆಗ್ಬೇಕಲ್ವಾ? ಏತೇನ ಏತದಪಿ, ಏತೇನೈವ ಏತದಪಿ ನಿರಸ್ತಂ ಅಂದ್ರೆ ಉದಯನರು ಏನು ಅಭಿಪ್ರಾಯ ಹೇಳ್ತಾರೆ ಅದು ನಾವು ನೋಡಬೇಕಾಗಿದೆ.
ಹೌದು.
ಅವರು ಸ್ವತಃ ಪ್ರಾಮಾಣ್ಯವನ್ನ ಅಂಗೀಕಾರ ಮಾಡಲ್ಲ. ಅವರು ಹೇಳುವ ಅಭಿಪ್ರಾಯ ಏನು ಅಂತ ನೋಡೋಣ. ಯದಿ ಪ್ರಾಮಾಣ್ಯಂ ಸ್ವತೋ ಜ್ಞಾಯೇತ ತದಾ ಕದಾಚಿದಪಿ ಪ್ರಾಮಾಣ್ಯ ಸಂಶಯೋ ನ ಸ್ಯಾತ್ ಜ್ಞಾನತ್ವ ಸಂಶಯವತ್ ಅಂತಾರೆ. ನೋಡಿ, ಉದಯನರು ಮಾಡುವ ಆಕ್ಷೇಪ ಹೀಗಿದೆ. ಒಂದು ವೇಳೆ ಪ್ರಾಮಾಣ್ಯಂ ಸ್ವತೋ ಜ್ಞಾಯೇತ, ಪ್ರಾಮಾಣ್ಯ ಸ್ವತೋ ಜ್ಞಾಯೇತ ಅಂದ್ರೆ ಜ್ಞಾನಗ್ರಾಹಕ ಮಾತ್ರ ಗ್ರಾಹಕ ಅಂತ ಆಗಿಬಿಟ್ರೆ ಆಗ ಕದಾಚಿದಪಿ ಪ್ರಾಮಾಣ್ಯ ಸಂಶಯೋ ನ ಸ್ಯಾತ್, ಯಾವತ್ತೂ ಪ್ರಾಮಾಣ್ಯದ ಬಗ್ಗೆ ಸಂಶಯನೇ ಬರಬಾರ್ದಾಗಿತ್ತು. ಹೇಗೆ? ಜ್ಞಾನತ್ವ ಸಂಶಯದಂತೆ. ಜ್ಞಾನತ್ವದ ಬಗ್ಗೆ ಯಾವುದಾದ್ರೂ ಜ್ಞಾನ ಬಂದಾಗಲೂ ಸಂಶಯ ಬರೋದು ಅಂತುಂಟೆ?
ಜ್ಞಾನತ್ವದ ಬಗ್ಗೆ ಸಂಶಯ ಬರೋದು ಅಂತಿದೇನೆ.
ಅದೇ
ನಿಶ್ಚಿತೆ ಜ್ಞಾನತ್ವದ ಬಗ್ಗೆ ಯಾರು ಸಂಶಯ ಪಡ್ತಾರೆ? ಜ್ಞಾನ ಬಂದಿದೆ ಅಂದಮೇಲೆ ಜ್ಞಾನತ್ವ ಅದರೊಳಗೆ ಇರ್ತದೆ ಅಷ್ಟೇ, ನಿಶ್ಚಯನೇ ಅದು. ನಿಶ್ಚಿತೇ ತದನವಕಾಶ. ನಿಶ್ಚಿತ ಆಗಿದೆ ಅಂತಾದ ಮೇಲೆ ಪ್ರಾಮಾಣ್ಯ ಸಂಶಯ ಬರಲಿಕ್ಕೆ ಅವಕಾಶವೇ ಇಲ್ಲ. ಜ್ಞಾನತ್ವ ನಿಶ್ಚಿತ ಆದ ಕಾರಣದಿಂದಲೇ ಜ್ಞಾನತ್ವ ಸಂಶಯ ಬರಲ್ಲ ಅಂತ ಹೇಳ್ತೀವಿ. ನೈ ಸಾಧಕ ಬಾಧಕ ಪ್ರಮಾಣ ಭಾವ ಪ್ರಮಾಣಾಭಾವಂ ಅವಧೂಯ ಸಮಾನ ಧರ್ಮ ಸಮಾನ ಧರ್ಮಾದಿ ದರ್ಶನಾದೇವ ಅಸೌ ತಥಾ ತಥಾ ಸತಿ ತದನುಚ್ಛೇದ ಪ್ರಸಂಗಾತ್. ಸಾಧಕ ಬಾಧಕ ಪ್ರಮಾಣ ಭಾವ, ಸಾಧಕ ಪ್ರಮಾಣ ಬಾಧಕ ಪ್ರಮಾಣಾಭಾವ. ನೋಡಿ, ಅದನ್ನು ಅನ್ವಯ ಮಾಡ್ಕೊಳ್ಬೇಕು. ಸಾಧಕ ಪ್ರಮಾಣ ಬಾಧಕ ಪ್ರಮಾಣಾಭಾವ ಇವೆರಡೂ ಇಲ್ಲದಿದ್ದಾಗ, ಇಲ್ಲದಿದ್ದು ಸಾ ಅವಧೂಯ ಸಮಾನ ಧರ್ಮಾದಿ ದರ್ಶನಾದೇವ ಅಸೌ, ಸಮಾನ ಧರ್ಮ ಕಂಡದ್ರಿಂದ ಈ ಸಂಶಯ ಬರ್ತದೆ ಅಂತ ಹೇಳೋಣ ಅಂತ ಇಲ್ವೇ ಇಲ್ಲ ಯಾವತ್ತೂ ಕೂಡ. ತಥಾಸತಿ ತದನುಚ್ಛೇದ ಪ್ರಸಂಗ ಅಂತಂತಾರೆ. ಏನ್ ಹಾಗಂದ್ರೆ ತಥಾಸತಿ ತದನುಚ್ಛೇದ ಪ್ರಸಂಗ ಅಂತಂದ್ರೆ ಹ್ಮ್ ಅದನ್ನು ನೋಡ್ಕೊಳ್ಬೇಕು. ಅಲ್ಲೇನಾದ್ರೂ ಬರ್ತಿದೆಯಾ?
ಏನು ಕಾಣಿಸ್ತಿಲ್ಲ.
ಅದೇ ಇಲ್ಲಿ ಇಷ್ಟ ಅಭಿಪ್ರಾಯ ಹೀಗಿರಬೇಕು. ಉದಯನರದೇ ಮಾತು ಮುಂದುವರೆದಿದೆ. ನೈ ಸಾಧಕ ಬಾಧಕ ಪ್ರಮಾಣಾಭಾವಂ ಅವಧೂಯ ಸಮಾನ ಧರ್ಮಾದಿ ದರ್ಶನಾದೇವ ಅಸೌ. ಅಂದ್ರೆ ಆವಾಗಲೇ ಹೇಳಿದಂತೆ ಸಮಾನ ಧರ್ಮಾದಿಗಳು ಕಂಡು ಮಾತ್ರಕ್ಕೆ ಸಾಧಕ ಬಾಧಕ ಪ್ರಮಾಣಗಳನ್ನ ಇಲ್ಲದೆ ಬಿಟ್ಬಿಟ್ಟು ಕೇವಲ ಹಾಗೆ ಬರ್ತದೆ ಅಂತ ಹೇಳಲಿಕ್ಕೆ ಬರಲ್ಲ. ತಥಾ
ಆಗ್ತದೆ.
ಏನಂದ್ರಿ ಪ್ರಶ್ನೆನಾ?
ಇಲ್ಲ ಸರ್.
ಅವಧೂಯ ಅಂದ್ರೆ ವಿಹಾಯ ಅಂತ ಅರ್ಥ. ತಥಾ ಸತಿ ಹಾಗೆ ಒಂದು ವೇಳೆ ಬರೋ ಹಾಗಾಗಿದ್ರೆ ಸಾಧಕ ಬಾಧಕಯೋ ಅನ್ಯತರಸ್ಮಿನ್ ವಿದ್ಯಮಾನೇಪಿ ಸಂದೇಹೋತ್ಪಾದೇ ಸತಿ ಇತ್ಯರ್ಥ. ಸಾಧಕ ಮತ್ತು ಬಾಧಕಗಳಲ್ಲಿ ಯಾವುದಾದ್ರೂ ಒಂದಿದ್ದಾಗಲೂ ಸಂದೇಹ ಉತ್ಪತ್ತಿ ಆಗಬೇಕಾದೀತು. ಆದಾಗ ತಥಾ ಸತಿ ಇಹ ಚ ಅಸ್ತಿ ಸಾಧಕಂ ಇತಿ ಭಾವ. ಇಲ್ಲಿ ನೋಡಿದರೆ ಸಾಧಕ ಇದೆ. ನಿಶ್ಚಿತೇಪಿ ಪ್ರಾಮಾಣ್ಯೆ ತನ್ನಿಶ್ಚಯೇಪಿ ಪ್ರಾಮಾಣ್ಯ ಸಂದೇಹೆ ತದ್ವಿಷಯೀಭೂತೆ ಪ್ರಥಮ ಜ್ಞಾನೇ ಪ್ರಾಮಾಣ್ಯ ಸಂದೇಹೋ ಭವಿಷ್ಯತಿ. ಈಗ ಯಥಾ ಘಟಾದಿಜ್ಞಾನೇ ಪ್ರಾಮಾಣ್ಯ ಸಂದೇಹಾತ್ ಘಟಾದೌ ಅರ್ಥೇ ಸಂದೇಹ ಅಸ್ತಿ ಇತಿ ಭಾವೇನ ಶಂಕತೆ. ಪ್ರಾಮಾಣ್ಯ ನಿಶ್ಚಯವೇ ಆಗಿಬಿಡ್ತು. ನೀವೇ ಹೇಳಿದಂತೆ ಸ್ವತಃ ಪ್ರಾಮಾಣ್ಯವನ್ನ ಹೇಳಿದ್ರಿಂದ ಪ್ರಾಮಾಣ್ಯ ನಿಶ್ಚಯನೇ ಆಗ್ಬಿಡ್ತು, ಸಂದೇಹನೇ ಬರಬಾರ್ದು. ಅದೇ ತಾನೇ ಅವರ ಆಕ್ಷೇಪ, ಪ್ರಾಮಾಣ್ಯ ಸಂಶಯವೇ ಬರದೇ ಹೋಗಲಿ ಅನ್ನೋದೇ ಅವರ ಆಕ್ಷೇಪ. ಅಥ ಪ್ರಮಾಣವತ್ ಅಪ್ರಮಾಣೇಪಿ ತತ್ಪ್ರತ್ಯಯ ದರ್ಶನಾತ್ ವಿಶೇಷ ಅದರ್ಶನಾತ್ ಭವತಿ ಶಂಕಾ ಇತ್ಯಭಿಪ್ರಾಯ. ಅವರೇ ಪ್ರಶ್ನೆ ಹಾಕೊಳ್ತಾರೆ, ಹಾಗಲ್ಲ, ಪ್ರಮಾಣದಂತೆ ಅಪ್ರಮಾಣದಲ್ಲಿಯೂ ಕೂಡ ಅಪ್ರಾಮಾಣ್ಯ ಪ್ರತ್ಯಯ ಕಂಡದ್ರಿಂದ ವಿಶೇಷ ದರ್ಶನ ಇದ್ದದ್ರಿಂದ, ವಿಶೇಷ ಅದರ್ಶನ ಅಥವಾ ವಿಶೇಷ ಕಾಣದೇ ಇದ್ದದ್ರಿಂದ ಸಂಶಯ ಬರ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳ್ತೇವೆ ಅಂತ ಒಂದು ವೇಳೆ ನಾವಂದ್ರೆ ನಮ್ಮ ಪ್ರಶ್ನೆಯನ್ನ ತಾವೇ ಹಾಕೊಂಡು ಉತ್ತರ ಕೊಟ್ಟಿದ್ದಾರೆ ಉದಯನರು. ತತ್ಕಿಂ ಪ್ರಮಾಣ ಜ್ಞಾನ ಉಪಲಂಭೆ ಅಪಿ ನ ತತ್ ಪ್ರಾಮಾಣ್ಯಂ ಉಪಲಬ್ಧಂ ಪ್ರಮಾಣ ಜ್ಞಾನಮೇವ ವಾ ನ ಉಪಲಬ್ಧಂ. ಅಲ್ಲಿಯೂ ಪ್ರಶ್ನೆ ಮಾಡ್ತಾರೆ, ಪ್ರಾಮಾಣ್ಯ ಜ್ಞಾನ ಉಪಲಬ್ಧ ಆದರೂ ನ ತತ್ ಪ್ರಾಮಾಣ್ಯಂ ಉಪಲಬ್ಧಂ, ಆ ಪ್ರಾಮಾಣ್ಯ ಉಪಲಬ್ಧ ಆಗಿಲ್ಲ, ಪ್ರಾಮಾಣ್ಯ ಜ್ಞಾನವೇ ನಾವು ಉಪಲಬ್ಧ, ಪ್ರಾಮಾಣ್ಯ ಪ್ರಾಮಾಣ್ಯ ಪ್ರಮಾಣ ಜ್ಞಾನವೂ ನಮಗೆ ಉಪಲಬ್ಧ ಆಗಿಲ್ಲ ಅಂತ ಎರಡು ವಿಕಲ್ಪ ಮಾಡ್ತಾರೆ. ಸಂಶಯ ಬರಲಿಕ್ಕೆ ವಿಶೇಷ ಅದರ್ಶನ ಅಂತ ಹೇಳಿದ್ರಲ್ವಾ, ಅದಕ್ಕೆ ಕೇಳಿದ್ರು ಸಂಶಯ ಹೇಗ್ ಬಂತು? ಆದ್ಯೇ ಕಥಂ ನ ಸ್ವತಃ ಪ್ರಾಮಾಣ್ಯಗ್ರಹ, ನೀವೇ ಹೇಳಿದ್ರಿ ಸ್ವತಃ ಪ್ರಾಮಾಣ್ಯಂ ಅಂತ ಅಂದಮೇಲೆ ಮೊದಲನೇ ವಿಕಲ್ಪ ವಿಚಾರ ಮಾಡಿದ್ರೆ ಪ್ರಮಾಣ ಜ್ಞಾನ ಬಂದಿದೆ ಅಂದಮೇಲೆ ಪ್ರಾಮಾಣ್ಯವು ಉಪಲಬ್ಧ ಆಗಿರ್ಲೇಬೇಕು, ಪ್ರಾಮಾಣ್ಯ ಗ್ರಹ ಯಾಕಾಗಿಲ್ಲ? ಪ್ರತೀತ್ಯ ಪ್ರತೀತಾವಪಿ ತದ ಪ್ರತೀತೇಹೇ, ಪ್ರಮಾಣ ಜ್ಞಾನ ಇದೆ, ಪ್ರಾಮಾಣ್ಯ ಉಪಲಬ್ಧ ಆಗಿಲ್ಲ ಅಂತಾದರೆ ಅಥವಾ ಪ್ರಾಮಾಣ್ಯ ಜ್ಞಾನ ಬಂದಿಲ್ಲ ಅಂತಾದರೆ ಅದು ಬರೋದೇ ಇಲ್ಲ ಅಂತ ಆಗಿಬಿಡ್ಬೇಕಾಗ್ತದೆ. ಇನ್ನು ದ್ವಿತೀಯೇ ಪ್ರಮಾಣ ಜ್ಞಾನಮೇವ ವಾ ನ ಉಪಲಬ್ಧಂ ಅಂತ ಹೇಳ್ತೇವೆ ಅಂತಂದ್ರೆ ಕಥಂ ತತ್ರ ಶಂಕಾ ಧರ್ಮಿಣಯೇವ ಅನುಪಲಬ್ಧಿ. ಪ್ರಮಾಣ ಜ್ಞಾನವೇ ಉಪಲಬ್ಧವಾಗದಿದ್ದಾಗ ಪ್ರಮಾಣ ಜ್ಞಾನಂ ಅನ್ನೋ ಧರ್ಮಿನೇ ಉಪಲಬ್ಧ ಆಗದಿದ್ದಾಗ ಅದು ಪ್ರಮಾಣನೋ ಅಪ್ರಮಾಣನೋ ಅಂತ ನಿಮಗೆ ಸಂಶಯ ಆದರೂ ಹೇಗೆ ಬರ್ಲಿಕ್ಕೆ ಸಾಧ್ಯ ಧರ್ಮ ಅನುಪಲಬ್ಧಿಯಿಂದ? ಇದಿಷ್ಟು ಉದಯನರು ಪ್ರಾಮಾಣ್ಯಂ ಸ್ವತಃ ಅಂತ ಹೇಳುವ ನಮ್ಮ ಮೇಲೆ ಆಕ್ಷೇಪವನ್ನ ಮಾಡ್ತಾರೆ. ಅದಕ್ಕೆ ಟೀಕಾಕೃತ್ಪಾದರು ಉತ್ತರ ಕೊಡ್ತಾರೆ. ಧರ್ಮ ಅನುಪಲಬ್ಧಿಯಿಂದ ಅಂತ ತಿಳಿಬೇಡಿ, ಧರ್ಮ ಉಪಲಬ್ಧ ಆಗಿದೆ. ಧರ್ಮಿ ಉಪಲಬ್ಧಾವಪಿ ವ್ಯಾಘಾತಾದಿ ದರ್ಶನೇನ ಸಾಕ್ಷಿಣಿ ಪ್ರತಿಬದ್ಧೆ ಪ್ರಾಮಾಣ್ಯ ವಿಷಯೇ ಮನಸ್ಸಿ ಸಂಶಯಾದ್ಯುಪಪತ್ತೇಹೇ. ಪ್ರಾಮಾಣ್ಯ ಸಂಶಯ ಬಂದೇ ಬರ್ತದೆ. ಕೆಲವೊಮ್ಮೆ ಏನಾಗ್ತದೆ, ಧರ್ಮಿ ಉಪಲಬ್ಧವಾಗ, ಇದು ನಮ್ಮ ಅಭಿಪ್ರಾಯ. ಯುಕ್ತಿ ಏನ್ ಮಾಡ್ತದೆ, ಮನಸ್ಸಿನಲ್ಲಿ ಬಂದ ಸಂಶಯವನ್ನು ದೂರ ಮಾಡ್ತದೆ, ಬುದ್ಧಿದೋಷವನ್ನು ನಿರಾಸ ಮಾಡ್ತದೆ. ಯುಕ್ತಿಗೆ ಮನೋಗತ ಸಂಶಯ ನಿರಾಸ ಮಾತ್ರ ತತ್ವವನ್ನು ಹೇಳಬೇಕು. ಸಂಶಯವೂ ಕೂಡ ಬಂದೇ ಬರ್ತದೆ ಧರ್ಮಿ ಉಪಲಬ್ಧವಾದರೂ ವ್ಯಾಘಾತಾದಿ ದೋಷ ಕಂಡದ್ರಿಂದ. ಹಾಗಾಗಿ ಪ್ರಾಮಾಣ್ಯ ಸಂಶಯೋ ನ ಸ್ಯಾತ್ ಅಂತ ಪ್ರಾಮಾಣ್ಯ ಸ್ವತಸ್ತ್ವವಾದಿಗಳ ಮೇಲೆ ಉದಯನರು ಮಾಡಿದಂತಹ ಆಕ್ಷೇಪಕ್ಕೆ ಈಗ ಅವಕಾಶ ಇಲ್ಲ ಅಂತ ತೋರಿಸಿದ್ರು. ಇದರ ಮೇಲೆ ಮತ್ತೆ ಪ್ರಶ್ನೆ, ನಾನು ವೇದ ಪ್ರಾಮಾಣ್ಯ ಜ್ಞಪ್ತಿ ಕಾರಣತ್ವ ಮಿತ್ಯೇತತ್ ಕುತಃ. ವೇದ ಪ್ರಾಮಾಣ್ಯ ಜ್ಞಪ್ತಿ ಕಾರಣತ್ವವನ್ನೇ ಯಾಕೆ ಒಪ್ಪಬೇಕು? ಅದಕ್ಕೆ ಪ್ರಮಾಣ ಏನು? ಅದಕ್ಕೆ ಭಗವತ್ಪಾದರು ಅದುಷ್ಟ ಬುದ್ಧೀನಾಂ ಸ್ವತಃ ಏವ ಸಿದ್ಧತ್ವಾಚ್ಚ ಪ್ರಾಮಾಣ್ಯಸ್ಯ ಅನ್ನೋ ವಾಕ್ಯವನ್ನು ಆಡಿದ್ರಂತೆ. ಅದುಷ್ಟ ಬುದ್ಧೀನಾಂ ಅನ್ನೋಲ್ಲಿ ಅದುಷ್ಟೇತಿ ವಿವರಣೆ ಮಾಡ್ತಾರೆ. ಯಸ್ಮಿನ್ ಸತ್ತೇವ ಯದ್ಭವತಿ ನ ಅಸತಿ ತತ್ ಖಲು ತಸ್ಯ ಕಾರಣಂ. ಯಸ್ಮಿನ್ ಸತ್ತೇವ ಯದ್ಭವತಿ ನ ಅಸತಿ ತತ್ಖಲು ಕಾರಣಂ ತಸ್ಯ. ಯಾವುದಿದ್ರೆ ಯಾವುದು ಹಾಗೆ ಆಗ್ತದೋ, ಯಾವುದು ಇಲ್ಲ ಅಂತಾದ್ರೆ ಆಗೋದೇ ಇಲ್ವೋ ಅದನ್ನು ಕುರಿತು ಅದೇ ತಾನೇ ಕಾರಣ ಅಂತ ಹೇಳೋದು. ಯಸ್ಮಿನ್ ಸತ್ತೇವ ಯದ್ಭವತಿ ದಂಡ ಸತ್ ದಂಡೇ ಸತ್ತೇವ ಘಟಃ ಭವತಿ, ದಂಡೇ ಅಸತಿ ಘಟಃ ನ ಭವತಿ, ತತ್ಖಲು ದಂಡಃ ಖಲು ತಸ್ಯ ಕಾರಣಂ ಘಟಸ್ಯ ಕಾರಣಂ. ಕಾರಣ ಅಂತ ಅದನ್ನೇ ಅಲ್ವ ಕಾರ ಕರೆಯೋದು. ಸತೀಷ್ವೇವ ಚ ಯುಕ್ತಿಷು ಬುದ್ಧಿದೋಷ ನಿರಾಸೋ ಭವತಿ ನ ಅಸತೀಷು. ಯುಕ್ತಿಗಳಿದ್ದಾಗಷ್ಟೇ ಮನೋಗತವಾದ ವ್ಯಾಘಾತಾದಿ ನಿಮಿತ್ತ ಉತ್ಪನ್ನವಾದ ಬುದ್ಧಿದೋಷ ರೂಪ ಸಂಶಯ ನಿರಾಸವಾಗ್ತದೆ.
ಯುಕ್ತಿಗಳ ಅನುಸಂಧಾನ ರೂಪ ಪರೀಕ್ಷೆ ನಡೀದೇ ಇದ್ರೆ ಆ ದೋಷ ನಿರಾಸ ಆಗಲ್ಲ. ಪ್ರಾಮಾಣ್ಯಂತೂ ಅನೃತ ಪುನರುಕ್ತ ವ್ಯಾಘಾತಾದ್ಯನುಸಂಧಾನ ರೂಪ ಬುದ್ಧಿದೋಷ ರಹಿತಾನಾಂ ಪುಂಸಾಂ ಸ್ವತಯೇವ ಯುಕ್ತ್ಯಪೇಕ್ಷಾಂ ವಿನೈವ, ಸ್ವತಯೇವ ಅಂದ್ರೆ ಯುಕ್ತ್ಯಪೇಕ್ಷಾಂ ವಿನೈವ ಸಿದ್ಧಮಿತಿ ಅನುಭವ ಸಿದ್ಧಂ. ಯೋಚನೆ ಮಾಡಿ, ವೇದ ಪ್ರಾಮಾಣ್ಯದ ವಿಷಯದಲ್ಲಾಗುವಾಗ ಅನೃತ ಪುನರುಕ್ತ ವ್ಯಾಘಾತಾದ್ಯನುಸಂಧಾನ ರೂಪ ಬುದ್ಧಿದೋಷ ರಹಿತವಾದ ಪುರುಷರಿಗೆ ಯುಕ್ತ್ಯಪೇಕ್ಷೆ ಇಲ್ಲದೇನೇನೆ ಅವರಿಗೆ ಪ್ರಾಮಾಣ್ಯ ಅನುಭವ ಸಿದ್ಧವಾಗ್ತದೆ. ಯಾರಿಗೆ ಯುಕ್ತಿ ಅನುಸಂಧಾನ ಯಾರಿಗೆ ಯುಕ್ತಿ ಅನುಸಂಧಾನ ಅಪೇಕ್ಷೆ ಇಲ್ಲ ಅನ್ನೋದನ್ನು ಇಲ್ಲಿ ಸ್ಪಷ್ಟಪಡಿಸಿದರು. ತಸ್ಮಾತ್ ಉಕ್ತ ವ್ಯವಸ್ಥೈವ ಯುಕ್ತ. ಹಾಗಾಗಿ ಹಿಂದೆ ನಾವು ತಿಳಿಸಿದಂತೆ ಯುಕ್ತ್ಯಾದಿಗಳು ಬೇಕು, ಅದು ಪ್ರಾಮಾಣ್ಯ ಜ್ಞಾಪಕ ಅಲ್ಲ. ಯುಕ್ತ್ಯಾದಿಗಳು ಪ್ರಾಮಾಣ್ಯ ಜ್ಞಾಪಕ ಅಲ್ಲ, ಅಪ್ರಾಮಾಣ್ಯ ಶಂಕಾ ನಿರಾಸಕ, ಬುದ್ಧಿ ಶಂ ದೋಷ ನಿರಾಸಕ. ಇದನ್ನು ನಾವು ವ್ಯವಸ್ಥೆ ಮಾಡಿಕೊಳ್ಬೇಕು ಅಂತ ಹೇಳಿದರು. ಸಂವಾದ ಅನ್ವಯ ವ್ಯತಿರೇಕ ಅನುವಿಧಾಯಿತ್ವಾತ್ ಪ್ರಾಮಾಣ್ಯ ಜ್ಞಪ್ತೇ ತತ್ಕಾರ್ಯತ್ವಂ ಇತ್ಯಾ ಇತ್ಯೇತತ್ ಅಪಿ ಅನೇನೈವ ನಿರಸ್ತಂ. ತಾರ್ಕಿಕರು ಹೇಳೋದು ಅಂತ ಭಾವಿಸ್ತೇನೆ. ಪ್ರಾಮಾಣ್ಯ ಜ್ಞಪ್ತಿ ಯಾವಾಗಲೂ ಕೂಡ ಸಂವಾದ ಅನ್ವಯ ಅನ್ವಯ ಸಂವಾದ ಅನ್ವಯ ವ್ಯತಿರೇಕ ಅನುವಿಧಾಯಿ ಆಗಿದೆ. ಹಾಗಾಗಿ ಸಂವಾದ ಅನ್ವಯ ವ್ಯತಿರೇಕ ಕಾರ್ಯತ್ವವನ್ನ ಪ್ರಾಮಾಣ್ಯ ಜ್ಞಪ್ತಿಗೆ ಒಪ್ಪಬೇಕು ಅಂತ ವಾದ. ಸ್ವತಃ ಅಂತ ಹೇಳಬಾರ್ದು. ತಜ್ಞಪ್ತೇ ತತ್ಕಾರ್ಯತ್ವಂ ಅಂದ್ರೆ ಸಂವಾದ ಕಾರ್ಯತ್ವಂ ಅಂತ ವಾದ ಮಾಡ್ತಾರೆ, ಅದು ತಪ್ಪು. ವ್ಯತಿರೇಕಾಭಾವಸ್ಯ ಅನುಭವ ಸಿದ್ಧತ್ವಾತ್. ಸಂವಾದ ಅನ್ವಯ ಸಿದ್ಧ ಆಗಿರಬಹುದು, ಸಂವಾದ ವ್ಯತಿರೇಕ ಸಿದ್ಧ ಆಗಿಲ್ಲ. ಹಾಗಾಗಿ ವ್ಯತಿರೇಕ ಅಭಾವವೇ ಅನುಭವ ಸಿದ್ಧವಾಗಿರೋದ್ರಿಂದ ಸಂವಾದ ಇಲ್ಲದಿದ್ದಾಗಲೂ ಪ್ರಾಮಾಣ್ಯ ಜ್ಞಪ್ತಿ ಆಗ್ಬೋದು. ಏತೇನೈವ ಅನಭ್ಯಾಸದಶಾಯಾಂ ಸಾಂಶಯಿಕತ್ವಸ್ಯ ಅಸಿದ್ಧಿ ಅಪಿ ಉಕ್ತಾ ವೇದಿತವ್ಯ. ಹೀಗೆ ಹೇಳಿದ್ರಿಂದ, ಅಂದ್ರೆ ವ್ಯತಿರೇಕಾಭಾವವೇ ಅನುಭವ ಸಿದ್ಧವಾಗಿದೆ ಅಂತ ಹೇಳಿದ್ರಿಂದ ಅನಭ್ಯಾಸ ದಶಾ ಸಂದರ್ಭ ಬರ್ತದಲ್ವಾ, ಅಲ್ಲಿ ಸಾಂಶಯಿಕತ್ವ ಅಂತ ಅವರೊಂದು ಯುಕ್ತಿಯನ್ನು ಹೇಳ್ತಾರೆ. ಸಾಂಶಯಿಕತ್ವಾತ್ ಅಂತ ಯುಕ್ತಿ ಹೇಳಿ ಅಪ್ರಾಮಾಣ್ಯವನ್ನು ಸಮರ್ಥನೆ ಮಾಡ್ತಾರೆ. ಅದು ಕೂಡ ಈಗ ಸಾಂಶಯಿಕತ್ವ ಹೇತುನೇ ಅಸಿದ್ಧ ಅಂತ ಗೊತ್ತಾಗ್ತದೆ. ಏನ್ ಹಾಗಂದ್ರೆ ಅನಭ್ಯಾಸ ದಶಾಯಾಮ್ ಸಾಂಶಯಿಕತ್ವ ಅಂದ್ರೆ ಅದನ್ನು ವಿವರಣೆ ಮಾಡಬೇಕು. ಗೊತ್ತಾಗ್ತಾ ಇದೆನಾ ರಮೇಶ್ ಅವರು? ಪ್ರಶ್ನೆ ಇದೆ ಏನಾದ್ರು?
ಸ್ವಲ್ಪ ಅರ್ಥ ಮಾಡ್ಕೋಬೇಕು ಗುರುಗಳೇ.
ಸ್ವಲ್ಪ ನಿಧಾನಕ್ಕೆ ಅರ್ಥ ಆಗ್ತದೆ ಈ ವಿಷಯಗಳೆಲ್ಲ. ಒಂಚೂರು ಬಿಡಿಸಿ ಹೇಳ್ತೀನಿ, ಮತ್ತೆ ಒಂದೇ ಸಲ ಗೊತ್ತಾಗಲ್ಲ. ಯಾಕಂದ್ರೆ ತರ್ಕ ತರ್ಕ ಜ್ಞಾನ ಬೇಕು, ನ್ಯಾಯ ಮತದ ಒಂದಿಷ್ಟು ವಿವರಣೆ ಬೇಕಿಲ್ಲಿ.
ಹೌದು ಗುರುಗಳೇ.
ಅದಿತ್ತು ಅಂದ್ರೆ ಗೊತ್ತಾಗ್ತದೆ. ಅನಭ್ಯಾಸ ದಶಾಯಾಮ್ ಸಾಂಶಯಿಕತ್ವಸ್ಯ ಅಸಿದ್ಧತ್ವಾತ್ ಅಂತಂದ್ರೆ ಏನು? ಇದು ಒಂದು ಪ್ರಸ ಪ್ರಸಂಗವನ್ನು ಹೇಳ್ತೇನೆ, ಆಮೇಲೆ ಹೇಳ್ತೇನೆ ಹೇಳಿ. ಇವತ್ತಿಲ್ಲ ತತ್ವಸಂಖ್ಯಾನ ಪಾಠ ಇದೆ, ಅದನ್ನು ಮತ್ತೆ ನಾಳೆ ಮುಂದುವರಿಸೋಣ. ಬಹುಶಃ ನಾಳೆ ಪಾಠ
ತತ್ವ ಸಂಖ್ಯಾನ ಎಲ್ಲಿ ಗುರುಗಳೇ ಇರೋದು?
ಚೆನ್ನೈನಲ್ಲಿ. ಈಗ ಚೆನ್ನೈಗೆ ಬಂದಿದ್ದೇನೆ.